ಸುನೀತಾ ವಿಲಿಯಮ್ಸ್ ಕೇವಲ 8 ದಿನಕ್ಕೆ ಅಂತ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದವರು ಈಗ 9 ತಿಂಗಳ ನಂತರ ಭೂಮಿಗೆ ವಾಪಸ್ ಬರೋಕೆ ಮುಹೂರ್ತ ಫಿಕ್ಸ್ ಆಗಿದೆ. ಸುನೀತಾ ವಿಲಿಯಮ್ಸ್ ಗೊತ್ತಲ್ಲ, ಬಾಹ್ಯಾಕಾಶ ಗಗನಯಾತ್ರಿ ನಾಸಾದವರು. ಸುನೀತಾ ಅವರಷ್ಟೇ ಅಲ್ಲ, ಅವ್ರ ಜೊತೆ ಬುಚ್ ವಿಲ್ಮೋರ್ ಅವರನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳಿಸಿದ್ರು. ಸುನೀತಾ ವಿಲಿಯಮ್ಸ್ ಅವರಿಗೆ ಈಗ 59 ವರ್ಷ. ಅವರನ್ನು ಸ್ಟಾರ್ಲಿಂಕ್ ಬಾಹ್ಯಾಕಾಶ ಗಗನನೌಕೆ ISS ಬಾಹ್ಯಾಕಾಶ ನಿಲ್ದಾಣಕ್ಕೆ ಒಂದು ತಾಂತ್ರಿಕ ತೊಂದರೆ ನಿವಾರಣೆ ಮಾಡೋದಕ್ಕೆ ಅಂತ ಕಳಿಸಿತ್ತು. ಕಳಿಸಿದ್ದ ಕೆಲಸ ಏನೋ ಸಕ್ಸಸ್ ಆಯಿತು. ಆದರೆ ಅವರು ವಾಪಸ್ ಬರಬೇಕಾಗಿದ್ದ ನೌಕೆಯಲ್ಲಿ ಇನ್ನೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಕಾಣಿಸ್ಕೊಳ್ತು. ವಾಪಸ್ ಕರ್ಕೊಂಡು ಬರಬೇಕಿದ್ದ ಸ್ಟಾರ್ ಲೈನರ್ನ ಥ್ರಸ್ಟರ್ನಲ್ಲಿ ಒಂದು ಪ್ರಾಬ್ಲಮ್ ಕಾಣಿಸ್ಕೊಳ್ತು. ಆ ಪ್ರಾಬ್ಲಮ್ ಏನಂದರೆ, ರಾಕೆಟ್ನ ಇಂಧನ ಸಪ್ಲೈ ಆಗಬೇಕಿದ್ದ ಜಾಗ ಇರುತ್ತಲ್ಲ, ಅಲ್ಲಿ ಹೀಲಿಯಂ ಸೋರಿಕೆಯಾಗ್ತಾ ಇತ್ತು. ಸಿಂಪಲ್ಲಾಗಿ ಅರ್ಥ ಆಗಬೇಕಂದ್ರೆ ನಮ್ಮ ವೆಹಿಕಲ್ಲುಗಳ ಇಂಜಿನ್ ವ್ಯವಸ್ಥೆನ ಅರ್ಥ ಮಾಡ್ಕೋಬೇಕು. ಏನಂದರೆ, ನಮ್ಮ ವೆಹಿಕಲ್ಗಳಲ್ಲಿ ಆಯಿಲ್ ಸೋರಿಕೆ ಆದರೆ ಹೇಗೆ ಕಾರು, ಬಸ್ಸು, ಲಾರಿಗಳೆಲ್ಲ ಕೆಟ್ಟೋಗಿ ನಿಂತ್ಕೊಳ್ತಾವೋ, ಕೆಲವೊಂದು ಸಲ ಬೆಂಕಿ ಕೂಡ ಹೊತ್ಕೊಂಡು ಸರ್ವನಾಶ ಆಗುತ್ತೋ, ಅಂಥದ್ದೇ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆ ಗಗನನೌಕೆನಲ್ಲಿತ್ತು. ಸುನೀತಾ ವಿಲಿಯಮ್ಸ್ ಬರಬೇಕಿದ್ದ ಸ್ಟಾರ್ ಲೈನರ್ನಲ್ಲಿ ಆಗಿದ್ದ ಸಮಸ್ಯೆನೂ ಅದೇ. ಹಾಗೇನಾದರೂ ಬಂದ್ಬಿಟ್ಟಿದ್ರೆ ಸುಮಾರು ವರ್ಷಗಳ ಹಿಂದೆ ಕಲ್ಪನಾ ಚಾವ್ಲಾ ಆಕಾಶದಲ್ಲೇ ಬೂದಿಯಾದ್ರಲ್ಲ, ಅಂಥದ್ದೊಂದು ದುರಂತಕ್ಕೆ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಕೂಡ ಸುಟ್ಟು ಹೋಗ್ತಾ ಇದ್ರು. ಅಪಾಯದ ಸಿಗ್ನಲ್ ಸಿಕ್ತಲ್ಲ, ನಾಸಾ ಸುನೀತಾ ಮತ್ತು ಬುಚ್ ವಿಲ್ಮೋರ್ ಅವರನ್ನು ಅಲ್ಲಿನೇ ಇರಿ ಅಂತ ವ್ಯವಸ್ಥೆ ಮಾಡ್ತು. ಸುನೀತಾ ಅವ್ರಿಗೆ 59 ವರ್ಷ, ಅದು ಅಷ್ಟು ಸುಲಭ ಅಲ್ಲ. ಬಾಹ್ಯಾಕಾಶದಲ್ಲಿರೋರು ನಮ್ಮ ನಿಮ್ಮ ಹಾಗೆ ಇರೋದಕ್ಕೆ ಆಗಲ್ಲ. ಅಲ್ಲಿ ಗುರುತ್ವಾಕರ್ಷಣೆ ಶಕ್ತಿಯೇ ಇರಲ್ಲ. ಅವರು ಊಟ ತಿಂಡಿ ಮಾಡೋದು ಕೂಡ ಮ್ಯಾಗ್ನೆಟಿಕ್ ಟ್ರೇಗಳಲ್ಲಿ. ಹನಿ ನೀರನ್ನು ವೇಸ್ಟ್ ಮಾಡೋ ಹಾಗಿಲ್ಲ, ಚೆಲ್ಲೋ ಹಾಗಿಲ್ಲ. ಅಕಸ್ಮಾತ್ ಚೆಲ್ಲಿದರೆ ಅದು ಗಾಳಿನಲ್ಲೇ ತೇಲಾಡ್ತಾ ಇರುತ್ತೆ. ನೀರನ್ನು ಕೂಡ ಅವರ ಮೂತ್ರ ಹಾಗೂ ಬೆವರನ್ನೇ ಶುದ್ಧೀಕರಣ ಮಾಡಿಕೊಂಡು ಬಳಸ್ಕೋಬೇಕು. ಹಾಗಿರೋ ಸುನೀತಾ ಅವರಿಗೆ ಒಂದು ದಿನಕ್ಕೆ 1.7 kg ಆಹಾರ ಬೇಕು. ಅದರಲ್ಲಿ ಏಕದಳ ಧಾನ್ಯ ಇರಬೇಕು, ಹಾಲಿನ ಪುಡಿ ಇರಬೇಕು, ಪಿಜ್ಜಾ, ಶ್ರಿಂಪ್ ಕಾಕ್ಟೇಲ್, ಹುರಿದ ಕೋಳಿ ಮಾಂಸ, ಟುನಾ ಮೀನು ಇತ್ಯಾದಿಗಳಿರೋ ಆಹಾರ ಸಪ್ಲೈ ಆಗಬೇಕು. ಅದನ್ನು ಭೂಮಿನಲ್ಲೇ ರೆಡಿ ಮಾಡಿ ಕಳಿಸ್ತಾರೆ. ಅದನ್ನು ಅಲ್ಲಿರೋರು ಬಿಸಿ ಮಾಡ್ಕೊಂಡು ತಿನ್ನಬೇಕು. ಆ ಬಿಸಿನೂ ಅಷ್ಟೇ, ಒಂದೇ ಒಂದು ಡಿಗ್ರಿ ಕೂಡ ವ್ಯತ್ಯಾಸ ಆಗ್ಕೂಡ್ದು.
ಇನ್ನು ಕಳೆದ ವರ್ಷ ಜೂನ್ 6ನೇ ತಾರೀಕು ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಸುನಿತಾ 8 ದಿನ ಅಲ್ಲ, 9 ತಿಂಗಳು ಅಲ್ಲೇ ಇದ್ದು ವಾಪಸ್ ಬರ್ತಿದ್ದಾರೆ. ಮಾರ್ಚ್ 19ಕ್ಕೆ ವಾಪಸ್ ಬರೋ ಚಾನ್ಸ್ ಇದೆ. ಇನ್ನು ಸುನೀತಾ ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸುದೀರ್ಘವಾಗಿ ಇದ್ದ ಕಾರಣ ಅವರ ದೇಹ ನಾರ್ಮಲ್ ಆಗಿರಲ್ಲ. ಮೂಳೆಗಳಿರ್ತವಲ್ಲ, ಅವು ದಿನಕ್ಕೆ ಒಂದೊಂದೇ ಪರ್ಸೆಂಟ್ ಶಕ್ತಿ ಕಳ್ಕೊಳ್ತಾ ಹೋಗುತ್ತೆ, ಸವಿಯುತ್ತಾ ಹೋಗುತ್ತೆ. ಮುಖ ಸ್ವಲ್ಪ ಊದ್ಕೊಂಡಂಗೆ ಕಾಣಿಸುತ್ತಲ್ಲ, ಅದಕ್ಕೂ ಈ ಬಾಹ್ಯಾಕಾಶದಲ್ಲಿರೋ ವಾತಾವರಣನೇ ಕಾರಣ. ದೇಹದಲ್ಲಿರೋ ದ್ರವದ ಅಂಶ ಎಲ್ಲ ಮುಖದಲ್ಲಿ ಶೇಖರಣೆಯಾಗ್ತಾ ಇರುತ್ತೆ. ಈಗ ಅವರು ವಾಪಸ್ ಬರ್ತಾರಲ್ಲ, ಅವರು ನೇರ ಮನೆಗೆ ಹೋಗೋ ಹಾಗಿಲ್ಲ, ಡೈರೆಕ್ಟ್ ಆಸ್ಪತ್ರೆಗೆ ಹೋಗಬೇಕು. 9 ತಿಂಗಳು ಬಾಹ್ಯಾಕಾಶದಲ್ಲಿದ್ದು ಬಂದವರಿಗೆ ಒಂದು ಪೆನ್ಸಿಲ್ ಎತ್ತಿಡೋಕ್ಕೂ ಶಕ್ತಿ ಇರಲ್ಲ, ಅಷ್ಟು ವೀಕಾಗಿರ್ತಾರೆ. ಅಷ್ಟು ವೀಕಾಗಿ ಬಂದವರು ನೇರವಾಗಿ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳೋಕೆ ಆಗಲ್ಲ. ಸ್ವಲ್ಪ ಸ್ವಲ್ಪನೇ ಚಿಕಿತ್ಸೆ ನೀಡಿ ಅವರನ್ನು ರಿಕವರಿ ಮಾಡ್ತಾರೆ. ದೇಹ ಸರಿ ಹೋಗೋಕ್ಕೆ ಎಷ್ಟು ಟೈಮ್ ಬೇಕು ಅನ್ನೋದನ್ನು ಅವರನ್ನು ಆಸ್ಪತ್ರೆಗೆ ಸೇರಿಸಿದ ನಂತರನೇ ಗೊತ್ತಾಗುತ್ತೆ. ಯಾಕೆ ಅಂದರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿದ್ದ ಸುನೀತಾ ವಿಲಿಯಮ್ಸ್ ಅವರಿಗೆ ಒಂದು ದಿನಕ್ಕೆ 16 ಸೂರ್ಯೋದಯ, 16 ಸೂರ್ಯಾಸ್ತ ಆಗ್ತಾ ಇತ್ತು. ವಾಪಸ್ ಬಂದ ಸುನೀತಾ 12 ಗಂಟೆಗಳಿಗೆ ಒಂದು ಸೂರ್ಯೋದಯ, 12 ಗಂಟೆಗಳಿಗೆ ಒಂದು ಸೂರ್ಯಾಸ್ತ ಇರೋ ವಾತಾವರಣವನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಅವರಿಗೀಗ 59 ವರ್ಷ. ಇಲ್ಲಿ ಮೊದಲು ಇದ್ದ ಹಾಗೆ ಊಟ ತಿಂಡಿ ಮಾಡೋಕ್ಕೂ ಕೂಡ ಟೈಮ್ ಬೇಕು. ಏನಾದರೂ ಆಗಲಿ, ಸುನೀತಾ ವಿಲಿಯಮ್ಸ್ ವಾಪಸ್ ಬರಲಿ, ಬೇಗ ಆರೋಗ್ಯವಂತರಾಗಿ ಚೇತರಿಸಿಕೊಳ್ಳಲಿ ಅನ್ನೋದು ಎಲ್ಲರ ಹಾರೈಕೆ.